ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ನಾನು ನಿಮ್ಮನ್ನು ಒಂದು ಕಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಕೂಲ್ ಕೂಲ್ ಏರಿಯಾ. ಎಷ್ಟೇ ದೂರ ಹೋದ್ರೂ ಇದೇ ಥರ ಕಾಡು. ಲಾಂಗ್ ಡ್ರೈವ್ ಹೋಗೋಣ ಬನ್ನಿ. ಕಾಡಲ್ಲೇ, ಕಾಡೇನಲ್ಲ, ಆಚೆ ಈಚೆ ಕಾಡು, ರಸ್ತೆ ಎಷ್ಟು ಚೆನ್ನಾಗಿದೆ. ಹಾಗೆ ಹಳ್ಳಿಗೆ ಹೋದ್ರೂ ಕೂಡ ಹಾಗೇ ಒಂದು ಕಡೆಯಿಂದ ಹೋಗ್ತಾ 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 ನೋಡಿ ಎಷ್ಟು ತಂಪಿದೆ ನೋಡಿ. ಇಲ್ಲಿ ಕೆರೆ, ಎಷ್ಟು ದೊಡ್ಡ ದೊಡ್ಡ ಕೆರೆಗಳಿದೆ ಗೊತ್ತಾ. ನೋಡಿ ಹೂವು ನೋಡಿ ಕಾಣಿಸ್ತಾ ಇದೆ ಅನ್ಕೊತೀನಿ ನಿಮಗೆ, ತಾವರೆ ಹೂವು. ಮತ್ತೆ ಮುಂದುವರೆದ್ರೂ ಅದೇ ಥರ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೃಹ ಪ್ರವೇಶ, ಸತ್ಯನಾರಾಯಣ ಪೂಜೆ, ಹಾಗೆ ಕೆಲವೊಂದು ಮನೆಗಳ ಭೇಟಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ಸಾಯಂಕಾಲ ಆಯಿತು. ನೋಡಿ ಈ ಕಡೆ ಎಲ್ಲ ಎಷ್ಟು ಚೆನ್ನಾಗಿದೆ ಗದ್ದೆ, ತೋಟ. ಹಾಗೆ ಸತ್ಯನಾರಾಯಣ ಪೂಜೆ ಬಂದ್ವಿ. ನಮ್ಮ ತಂಗಿ ಆಗಬೇಕು ಅವ್ರ ಮನೆದು ಮನೆ ಕಟ್ಟಿದ್ದಾರೆ. ಮನೆ ಗೃಹ ಪ್ರವೇಶ ಚೆನ್ನಾಗಿ ಮಾಡಿದ್ದಾರೆ, ಕಟ್ಟಿದ್ದಾರೆ ಮನೆ. ಸಿಂಪಲ್ಲಾಗಿ ಲುಕ್ಕಿಂಗಾಗಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಮನೆ. ಗೃಹ ಪ್ರವೇಶ, ಸತ್ಯನಾರಾಯಣ ಪೂಜೆ ಮುಗಿಸ್ಕೊಂಡು ಎಲ್ಲರನ್ನೂ ಮೀಟ್ ಮಾಡಿ ಊಟ ಮಾಡಿ ಬಂದಾಯಿತು. ನೋಡಿ ಎಷ್ಟು ಟೈಮ್ ಆಯಿತು, 2 ಗಂಟೆ ಆಯಿತು. ನಾನು ಹೋಗಿದ್ದು ಒಂದು ಗಂಟೆ 1:30 ಆಗಿತ್ತು. ಎಲ್ಲರ ಮುಖ ಮುಚ್ಕೊತಾರೆ, ಕೆಲವರು ಪರವಾಗಿಲ್ಲ ಅಂತಾರೆ. ನೋಡಿ ಎಷ್ಟೇ ಕಾಲ ಮುಂದುವರೆದ್ರೂ ಹೊಸ ಮನೆ ಕಟ್ಟಿದವಾಗ ಮಾತ್ರ ಆ ಒಲೆಯಲ್ಲಿ ಹಾಲು ಉಕ್ಸೋದು ಒಂದು ಪ್ರತೀತಿ ಇದೆ ಅಲ್ವಾ. ನೋಡಿ ಇಲ್ಲಿ ಒಲೆ ಚಿಕ್ಕದಾದರೂ ಚೊಕ್ಕದಾದರೂ ಹೇಗಾದರೂ ಒಂದು ಒಲೆ ಬೇಕು ಅಷ್ಟೇ ಅಲ್ವಾ, ಅದೊಂದು ಸಂಪ್ರದಾಯ. ಹಾಗೆ ಎಲ್ಲರೂ ನಮ್ಮ ಊರಿನ ಹೆಣ್ಮಕ್ಳು, ಫ್ರೆಂಡ್ಸ್ ನೋಡಿ ಹಾಯ್ ಅಂತಾಳೆ ನಮ್ಮ ಪುಟ್ಟಿ. ಎಲ್ಲರೂ ಸೇರಿಕೊಂಡು ಇದು ಒಂದು ರೂಮು. ನಾನು ಫುಲ್ ಮಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ದೆ. ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದರು. ಹಾಗೆ ಹೊಸ ಮನೆ ಅಂದ್ರೆ ಗೊತ್ತಲ್ಲ, ಎಲ್ಲ ಎಲ್ಲೆಲ್ಲೋ ಹರಡ್ಕೊಂಡಿರ್ತಾರೆ. ನೋಡಿ ನನ್ನ ಫ್ರೆಂಡು ಎಲ್ಲ ಚೈಲ್ಡ್ಹುಡ್ ಫ್ರೆಂಡ್ಸು, ಅವ್ರದ್ದೇ ಮನೆ ಗೃಹ ಪ್ರವೇಶ ನೋಡಿ ಹಾಯ್ ಅಂದ್ಕೊಂಡು ಹೋಗ್ತಿದ್ದಾರೆ. ತಂಗಿ ಇವಳು ಪುಟ್ಟಿ ಎಲ್ಲ ಆರ್ಮಿ ಮ್ಯಾನ್ ನೋಡಿ, ಆರ್ಮಿ ಮ್ಯಾನ್ ಹಾಯ್ ಅನ್ನಿ, ಹಾಯ್ ಹಾಯ್ ಅಂತಿದ್ದಾರೆ ನೋಡಿ ಇವರು. ಇವ್ರಿಗೊಂದು ಸಲ್ಯೂಟು, ಆರ್ಮಿಯಲ್ಲಿದ್ದಾರೆ ಇವರು. ತುಂಬ ಖುಷಿ ಆಯ್ತು ಇವ್ರನ್ನೆಲ್ಲ ನೋಡಿ ನನಗೆ. ಎಷ್ಟೋ ವರ್ಷದ ನಂತರ ಸಿಗ್ತಾರೆ ಒಬ್ಬೊಬ್ಬರು, ಒಬ್ಬೊಬ್ಬರು ಸಿಗೋದೇ ಇಲ್ಲ. ಹಾಗೆ ನನ್ನ ಫ್ರೆಂಡ್ ಅಳಿಯ ಅವರು ಆರ್ಮಿಯಲ್ಲಿರೋದು. ಅಯ್ಯೋ ಮುಖ ಇವಾಗ ಮುಖ ಮುಚ್ಕೊತಾಳೆ. ಮನೆ ಯಜಮಾನ ಹಾಯ್ ಅಂತಿದ್ದಾನೆ, ಮನೆ ಯಜಮಾನ ಹಾಯ್ ಹಾಯ್, ಹ್ಞೂ ಆಯಿತು.
ಹಾಗೆ ನಮ್ಮ ಊರಿನವರು ಎಲ್ಲ ಕೂತಿದ್ದಾರೆ. ಅವರು ನಿಮ್ಮ ಮುಖ ಮುಚ್ಕೊಳ್ಳೋದು, ಅವ್ರು ಹೆಣ್ಮಕ್ಳು ಹಾಗೆ ಅಲ್ವಾ, ಅಮ್ಮ ಮಗಳು ಮೊಮ್ಮಗಳು ಅಂತೆಲ್ಲ ಕೂತಿರ್ತಾರೆ. ನಮ್ಮ ಯಜಮಾನ್ರು ಕೂತಿದ್ದಾರೆ. ಹಾಗೆ ಊಟ ನಡೀತಾ ಇದೆ ಒಂದು ಸೈಡಿಗೆ. ನಮ್ಮ ಹಳ್ಳಿ ಕಡೆ ಹೀಗೇನೆ ಮನೆ ಪಕ್ಕದಲ್ಲೇ ಶಾಮಿಯಾನ ಹಾಕಿ ಊಟ ಬಡಿಸ್ತಾರೆ. ಹಾಗೆ ಮಾವಿನಕಾಯಿ ನೋಡಿ, ಅವ್ರ ಮನೆಯಲ್ಲಿ ಮಾವಿನಕಾಯಿ ಸಿಕ್ಕಾಪಟ್ಟೆ ಮಾವಿನಕಾಯಿ. ಇದು ತುಂಬ ಒಳ್ಳೆ ಜಾತಿ ಅನಿಸುತ್ತೆ, ತುಂಬ ಸ್ವೀಟ್ ಇರುತ್ತೆ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಕಾಯಿ ಬಿಟ್ಟಿತ್ತು. ನಾನು ಸುಮ್ಮನೆ ಹಾಗೆ ಒಂದು ಕ್ಲಿಪ್ ತೊಗೋಬೇಕಾದ್ರೆ ಆ ಕಡೆನೂ ಒಂದು ಕಣ್ಣು ಹೋಯ್ತಾ, ಹಾಗೆ ತೊಗೊಂಡೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಣ್ಣಂದಿರು ಎಲ್ಲ ಇದ್ದಾರೆ. ಹಾಗೆ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಅನ್ನೋದು ಎಲ್ಲರಿಗೂ ಗೊತ್ತು. ವಿಡಿಯೋ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಷ್ಟು ಹಾಕ್ತಾಯಿದ್ದೀನಿ, ಓಕೆನಾ? ನೋಡಿ, ನಾನು ಸುಸ್ತಾಗಿದ್ದೀನಿ. ನಾಲ್ಕೈದು ಊರು ಸುತ್ತಿ ಈ ಊರಿಗೆ ಬಂದು ಇವ್ರ ಮನೆಗೆ ಬಂದೆ ಲಾಸ್ಟಿಗೆ. ಪಾಪ ಕರೆದಿದ್ಲು ತಂಗಿ ಅಂತ ಬಂದು ಸುಸ್ತಾಗ್ಬಿಟ್ಟಿದ್ದೀನಿ. ಹಾಗೆ ಫುಲ್ಲು ಹಾಗೆ ಒಂಚೂರು ವೀಡಿಯೋ ಮಾಡಿಕೊಂಡೆ. ಹಾಗೆ ನಮ್ಮ ಮಾವನ ಮನೆಯಲ್ಲಿ ನೋಡಿ, ಮಾವಿನ ಅದು ಹಲಸಿನಕಾಯಿ, ಮಾವಿನಕಾಯಿ ಅಲ್ಲ ಹಲಸಿನಕಾಯಿ ಎಷ್ಟು ಕೆಳಗೆ ಬಿಟ್ಟಿದೆ ನೋಡಿ ಹಲಸಿನಕಾಯಿ. ನಾನು ಸಾಧಾರಣ ಈ ಥರ ನೋಡಿದ್ದು ಭಾಳ ರೇರು. ತುಂಬ ಏನು ಕಾಯಿ ಇರಲಿಲ್ಲ, ಆದ್ರೂ ಇಡೀ ಮರ ತುಂಬ ಕಾಯಿ ಇದೆ, ಆದ್ರೂ ಕೆಳಗೆ ಬಿಟ್ಟಿದೆಯಲ್ಲ, ಅದು ತುಂಬ ಖುಷಿ ಆಯಿತು ನನಗೆ. ಮೇಲೆಲ್ಲ ತುಂಬ ಇದೆ, ಬಟ್ ಬುಡದಲ್ಲಿ ಬಿಟ್ಟಿದೆ ನೋಡಿ, ಅದು ನೆಲಕ್ಕೆ ತಾಕೊಂಡಿದೆ. ಅದು ದೊಡ್ಡ ದೊಡ್ಡ ಕಾಯಿ, ತುಂಬ ದೊಡ್ಡ ದೊಡ್ಡದಿದೆ. ಒಂದೊಂದು 20 kg 30 kg ಇದೆಯೇನೋ, ಒಂದೊಂದು 50 kg ಇದೆಯೇನೋ, ಒಂದೊಂದು ಅಷ್ಟು ದೊಡ್ಡದಿದೆ. ಇದರಲ್ಲಿ ವೀಡಿಯೋದಲ್ಲಿ ಚಿಕ್ಕ ಕಾಣ್ತಿದೆಯಲ್ಲ, ತುಂಬ ದೊಡ್ಡದಿದೆ. ಸುತ್ತ ಚೆನ್ನಾಗಿದೆ ಪರಿಸರ. ನಿಂತಿದ್ದಾರೆ ಮನೆ ಯಜಮಾನ್ರು, ಓನರ್ಗಳು. <laughs> ಹಾಗೆ ಈ ಸುತ್ತ ಮನೆ ಕಟ್ತಾ ಇದ್ದಾರೆ ಅವ್ರೀಗ ಇನ್ನೂ ಪಾಪ.